ವಿಜಯದಶಮಿಯು ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವನ್ನು ದೇಶದಾದ್ಯಂತ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ವಿಜಯದಶಮಿ ಎಂದರೆ ದಸರಾ, ಅದಕ್ಕೂ ಮುನ್ನ ಒಂಬತ್ತು ದಿನಗಳ ಕಾಲ ದೇವಿಯನ್ನು ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಈ ವಿಡಿಯೋವನ್ನು ನೋಡುವ ಮೊದಲು ಓಂ ದುರ್ಗಾಯೈ ನಮಃ ಎಂದು ಸಣ್ಣ ಕಾಮೆಂಟ್ ಮಾಡಿ. ಶರನ್ನವರಾತ್ರಿಯಲ್ಲಿ ಪ್ರತಿದಿನ ದೇವಿಯರನ್ನು ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಮೊದಲ ಮೂರು ದಿನ ಪಾರ್ವತಿ, ಮುಂದಿನ ಮೂರು ದಿನ ಲಕ್ಷ್ಮಿ, ಕೊನೆಯ ಮೂರು ದಿನ ಸರಸ್ವತಿ ಎಂದು ಪೂಜಿಸಲಾಗುತ್ತದೆ. ನವರಾತ್ರಿಯಲ್ಲಿ ದೇವಿಯನ್ನು ಪೂಜಿಸುವುದರಿಂದ ಹತ್ತು ಜನ್ಮಗಳ ಪಾಪಗಳು ದೂರವಾಗುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಶರನ್ನವರಾತ್ರಿಯಲ್ಲಿ ನವದುರ್ಗೆಯ ಅಲಂಕಾರದಲ್ಲಿ ಅಪರಾಶಕ್ತಿಯುತವಾಗಿ ಕಾಣಿಸಿಕೊಳ್ಳುತ್ತಾಳೆ. ಅಕ್ಟೋಬರ್ ಮೂರರಿಂದ ನವರಾತ್ರಿ ಆರಂಭವಾಗುತ್ತಿದೆ. ದೇವಿ ನವರಾತ್ರಿ ಪೂಜೆಗೆ ನಮ್ಮ ಮನೆಯನ್ನು ಸದಾ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಪೂಜಾ ಸಾಮಗ್ರಿಗಳನ್ನು ಯಾವಾಗ ಪಡೆಯಬೇಕು? ನವರಾತ್ರಿಯ ಪೂಜೆಗೆ ಏನಾದರೂ ವಿಧಿ ವಿಧಾನಗಳು ಇರಬೇಕೇ? ದುರ್ಗಮ್ಮ ತಾಯಿಯ ಚಿತ್ರವಿಲ್ಲದಿದ್ದರೆ ನಾನು ಏನು ಮಾಡಬೇಕು? ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ದೇವಿಯನ್ನು ಪೂಜಿಸುವುದು ಹೇಗೆ? ಒಂಬತ್ತು ದಿನಗಳು ಸಾಕಾಗದಿದ್ದರೆ ಈ ಒಂಬತ್ತು ದಿನಗಳನ್ನು ಕಳೆಯುವವರು ಪ್ರತಿದಿನ ಸ್ನಾನ ಮಾಡಬೇಕೇ? ನೀವು ಪ್ರತಿದಿನ ತೆಂಗಿನಕಾಯಿ ಹೊಡೆಯಬೇಕೇ? ಅವಧಿ ಮಧ್ಯದಲ್ಲಿ ಬಂದರೆ ಏನು ಮಾಡಬೇಕು? ಕಲಶ ಹಾಕಿದರೆ ದೊಡ್ಡ ದೀಪವನ್ನೂ ಹಾಕಬೇಕಾ? ಈ ನವರಾತ್ರಿಯಲ್ಲಿ ಅನುಸರಿಸಬೇಕಾದ ನಿಯಮಗಳೇನು? ದೀಪವು ಮಧ್ಯದಲ್ಲಿ ಸಿಲುಕಿಕೊಂಡರೆ ಏನು ಮಾಡಬೇಕು? ಅಮ್ಮನಿಗೆ ನೈವೇದ್ಯ ಮಾಡಬೇಕಾ? ಒಂದು ದಿನ ಮಾಡಿದ ನೈವೇದ್ಯ ಇನ್ನೊಂದು ದಿನ ಮಾಡಬಹುದೇ? ನಾವು ಹೇಗೆ ಉಪವಾಸ ಮಾಡಬೇಕು? ಬ್ರಹ್ಮಚರ್ಯ ಮಾಡಬೇಕಾ? ಗರ್ಭಿಣಿಯರು ಈ ನವರಾತ್ರಿಯಲ್ಲಿ ಪೂಜೆ ಮಾಡಬಹುದೇ ಅಥವಾ ಬೇಡವೇ? ಈ ಎಲ್ಲಾ ಅನುಮಾನಗಳನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ರಲ್ಲಿ ದೇವಿ ನವರಾತ್ರಿಯು ಅಕ್ಟೋಬರ್ ಮೂರರಿಂದ ಪ್ರಾರಂಭವಾಗುತ್ತದೆ ಮತ್ತು ಅಕ್ಟೋಬರ್ ಹನ್ನೊಂದು ರಂದು ಕೊನೆಗೊಳ್ಳುತ್ತದೆ. ಅಕ್ಟೋಬರ್ ಹನ್ನೆರಡು ರಂದು ನಾವು ದಸರಾವನ್ನು ಆಚರಿಸುತ್ತೇವೆ, ಅಂದರೆ ವಿಜಯದಶಮಿ. ಆದರೆ ಅಮ್ಮ ಈ ಒಂಬತ್ತು ದಿನವೂ ಒಂಬತ್ತು ಅವತಾರಗಳಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಆದರೆ ಈ ಒಂಬತ್ತು ದಿನಗಳಲ್ಲಿ ಅಮ್ಮ ಯಾವ ಅವತಾರದಲ್ಲಿ ಕಾಣಿಸಿಕೊಳ್ಳುತ್ತಾಳೆ? ದೇವಿಗೆ ಯಾವ ನೈವೇದ್ಯ ಸಲ್ಲಿಸಬೇಕು? ಯಾವ ಹೂವುಗಳಿಂದ ಪೂಜಿಸಬೇಕು? ವಿಜಯದಶಮಿಯಂದು ದೇವಿಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು? ವಾಹನಗಳಿಗೆ ಆಯುಧ ಪೂಜೆ ಯಾವಾಗ ಮಾಡಬೇಕು? ದೇವತೆಯ ಅಲಂಕಾರಗಳು ಯಾವುವು? ಈಗ ಅಂತಹ ಎಲ್ಲಾ ವಿಷಯಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯುತ್ತೇವೆ. ದೇವಿ ಶರನ್ನವರಾತ್ರಿಯು ತುಂಬಾ ವಿಶೇಷವಾಗಿದೆ. ದೇವಿಯ ಆಜ್ಞೆ ಮತ್ತು ಆಶೀರ್ವಾದವಿಲ್ಲದಿದ್ದರೆ ನಾವು ಆ ದೇವಿಯನ್ನು ಪೂಜಿಸಲು ಸಾಧ್ಯವಿಲ್ಲ. ಆ ದೇವಿಯನ್ನು ಶ್ರದ್ಧೆ ಭಕ್ತಿಯಿಂದ ಪೂಜಿಸಲು ಉತ್ಸುಕತೆ ತೋರಿದರೆ ಆ ದೇವಿಯ ಅನುಗ್ರಹ ತಪ್ಪದೆ ಸಿಗುತ್ತದೆ. ಆದರೆ ದೇವಿಯನ್ನು ಪೂಜಿಸಲು ದೇವಿಯನ್ನು ಭಕ್ತಿಯಿಂದ ಮಾತ್ರ ಪೂಜಿಸಬೇಕು. ಅದಕ್ಕಿಂತ ಮೊದಲು ನಾವು ಆ ದೇವಿಯನ್ನು ಅತ್ಯಂತ ಶುದ್ಧ ಮತ್ತು ನಿರ್ಮಲ ಮನಸ್ಸಿನಿಂದ ಪೂಜಿಸಿದರೆ ಆ ದೇವಿಯ ತಂಪಾದ ನೋಟ, ಆಶೀರ್ವಾದ ಮತ್ತು ಕರುಣೆ ಖಂಡಿತವಾಗಿಯೂ ನಮ್ಮ ಮೇಲೆ ಇರುತ್ತದೆ. ಆದ್ದರಿಂದ ಮೊದಲು ನಾವು ಮನೆಯಲ್ಲಿ ಎಲ್ಲವನ್ನೂ ಸ್ವಚ್ಛಗೊಳಿಸಬೇಕು. ಮನೆಯಲ್ಲಿ ಎಲ್ಲಿಯೂ ಧೂಳು ಇಲ್ಲದಂತೆ ನೋಡಿಕೊಳ್ಳಿ. ತಾಯಿ ನಿಮ್ಮ ಮನೆಗೆ ಬರುತ್ತಿದ್ದಾರೆ ಎಂದು ಭಾವಿಸಿ ನೀವು ಇಡೀ ಮನೆಯನ್ನು ಶುಚಿಗೊಳಿಸಬೇಕು ಮತ್ತು ಅದನ್ನು ಮೊದಲೇ ಸಿದ್ಧಪಡಿಸಬೇಕು ಎಂಬುದನ್ನು ಮೊದಲೇ ತಿಳಿದುಕೊಳ್ಳಿ. ಆದ್ದರಿಂದ ನೀವು ಮುಂಚಿತವಾಗಿ ಮನೆಯನ್ನು ಸ್ವಚ್ಛಗೊಳಿಸಬೇಕು. ನವರಾತ್ರಿ ಆರಂಭವಾದ ನಂತರ ಶುಚಿಗೊಳಿಸುವ ಬದಲು ಮೊದಲು ಮಾಡಿದರೆ ನಿಮ್ಮ ಮನೆ ತುಂಬಾ ಸ್ವಚ್ಛ ಮತ್ತು ಅಚ್ಚುಕಟ್ಟಾಗಿರುತ್ತದೆ.
ಆದರೆ ಹಿಂದಿನ ದಿನ ನಾವು ಅಕ್ಟೋಬರ್ ಎರಡು ಬುಧವಾರದಂದು ಅಮಾವಾಸ್ಯೆ ಹೊಂದಿದ್ದೇವೆ. ಅಮಾವಾಸ್ಯೆಯ ಬಗ್ಗೆ ಕಾಳಜಿ ವಹಿಸದವರು ಈ ತಿಂಗಳ ಎರಡನೇ ಬುಧವಾರದಂದು ನಿಮ್ಮನ್ನು ಸ್ವಚ್ಛಗೊಳಿಸಬಹುದು. ಮಂಗಳವಾರ ಮತ್ತು ಶುಕ್ರವಾರದಂದು ಯಾವುದೇ ಸಂದರ್ಭದಲ್ಲೂ ನೀವು ಮನೆಯಲ್ಲಿ ಧೂಳನ್ನು ಒಡೆಯಬಾರದು. ನವರಾತ್ರಿ ಪ್ರಾರಂಭವಾದ ನಂತರ ನಾವು ಮನೆಯನ್ನು ಸ್ವಚ್ಛಗೊಳಿಸಬಹುದು ಎಂದರೆ, ನೀವು ನವರಾತ್ರಿಯ ಒಂಬತ್ತು ದಿನ ಪೂಜೆ ಮಾಡುವವರಾಗಿದ್ದರೆ ನಿಮ್ಮ ಮನೆಯನ್ನು ಮುಂಚಿತವಾಗಿ ಸ್ವಚ್ಛಗೊಳಿಸಬೇಕು. ಒಂದು ವೇಳೆ ಒಂಬತ್ತು ದಿನ ಪೂಜೆ ಮಾಡಲು ಸಾಧ್ಯವಾಗದಿದ್ದಲ್ಲಿ ಅಮ್ಮನಿಗೆ ಒಂದು ದಿನ, ಎರಡು ದಿನ ಅಥವಾ ಮೂರು ದಿನ ಪೂಜೆ ಮಾಡುತ್ತೇವೆ ಎಂದುಕೊಂಡವರು ಅದಕ್ಕೂ ಮೊದಲು ಮಂಗಳವಾರ, ಶುಕ್ರವಾರ ಹೊರತುಪಡಿಸಿ ಉಳಿದ ದಿನಗಳು ಯಾವುದೇ ಇರಲಿ, ನೀವು ಅಮ್ಮನಿಗೆ ಪೂಜೆಯನ್ನು ಮಾಡಬಹುದು. ಒಂಬತ್ತು ದಿನ ದೇವಿಗೆ ಪೂಜೆ ಮಾಡ್ಬೇಕು ಅಂತ ಅಂದುಕೊಂಡವರು ದೇವಿಯನ್ನು ಇಟ್ಟು ಪೂಜಿಸಬಹುದು. ಪ್ರತಿ ವರ್ಷವೂ ದೇವಿಯ ಆರಾಧನೆ ಮಾಡಬೇಕು ಎಂದು ನೀವು ಭಾವಿಸಿದರೆ ನಿಮಗೆ ಉತ್ತಮ ಶುಭ ಫಲಿತಾಂಶಗಳು ಸಿಗುತ್ತವೆ. ಅಲ್ಲದೆ ದೇವಿಯ ತಣ್ಣನೆಯ ನೋಟ ಮತ್ತು ಕರುಣೆಯು ನಿಮ್ಮ ಕುಟುಂಬದ ಮೇಲೆ ಯಾವಾಗಲೂ ಇರುತ್ತದೆ. ಅದು ಬಿಟ್ಟರೆ ಏನಾದ್ರೂ ಅಡೆತಡೆ ಇದೆ ಅಂದಾಗ ಪರವಾಗಿಲ್ಲ. ಆದರೆ ಅಮ್ಮನಿಗೆ ಯಾಕೆ ಪೂಜೆ ಮಾಡಲು ಆಗುತ್ತಿಲ್ಲ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡರೆ ಸಾಕು. ಆದರೆ ದೇವಿಯನ್ನು ಪೂಜಿಸಲು ದೇವಿಯ ಒಂದು ಫೋಟೋ ಇಟ್ಟುಕೊಳ್ಳಬೇಕಾ? ಆದರೆ ಹಾಗೆ ಮಾಡಬಾರದು ಅಂತೇನೂ ಇಲ್ಲ. ಆದರೆ ಹುಲಿಯ ಮೇಲೆ ಕುಳಿತಿರುವ ದೇವತೆಗಳು ಕೋಪಗೊಳ್ಳುತ್ತಾರೆ ಮತ್ತು ಮನೆಯಲ್ಲಿ ಇಡಬಾರದು ಎಂದು ಹೇಳಲಾಗುತ್ತದೆ. ಕೆಲವರಿಗೆ ಹುಲಿಯ ಮೇಲೆ ಕೂತಿರುವ ದೇವಿಯನ್ನು ಧರಿಸಲು ಸಾಧ್ಯವಿಲ್ಲ ಎಂದು ತಮ್ಮ ಮನೆಯಲ್ಲಿ ಹಿರಿಯರು ಹೇಳಿದರೆ ಕೆಲವರು ಅದನ್ನು ಧರಿಸಲು ಇಷ್ಟಪಡುತ್ತಾರೆ. ಆದರೆ ಅವರು ಏನು ಮಾಡಬೇಕು? ನಮ್ಮಲ್ಲಿ ಹುಲಿಯ ಮೇಲೆ ಈ ರೀತಿಯ ಚಿತ್ರದ ಬದಲು ದುರ್ಗಾದೇವಿಯ ಚಿತ್ರವನ್ನು ಇಡಬಹುದು. ದೇವಿಯು ಒಂಬತ್ತು ದಿನಗಳ ಕಾಲ ಒಂಬತ್ತು ಅಲಂಕಾರಗಳಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಆದ್ದರಿಂದ ನೀವು ಒಂಬತ್ತು ದಿನಗಳಲ್ಲಿ ಯಾವುದೇ ಅಲಂಕಾರದಲ್ಲಿ ಯಾವುದೇ ದೇವಿಯನ್ನು ಪೂಜಿಸಬಹುದು. ಲಲಿತಾ ಅಥವಾ ಲಕ್ಷ್ಮೀ ದೇವತೆ. ನಿಮ್ಮ ಬಳಿ ಸರಸ್ವತಿ ದೇವಿಯ ಅಥವಾ ಪಾರ್ವತಿ ದೇವಿಯ ಯಾವುದೇ ಫೋಟೋ ಇದ್ದರೆ ನೀವು ಪೂಜೆಯಲ್ಲಿ ಆ ಫೋಟೋವನ್ನು ಹಾಕಬಹುದು ಮತ್ತು ನೀವು ಪೂಜೆ ಮಾಡಬಹುದು. ಹಾಗೆಯೇ ಈ ನವರಾತ್ರಿಯಲ್ಲಿ ಒಂಬತ್ತು ದಿನಗಳವರೆಗೆ ಪೂಜಿಸಬೇಕು. ಅಂದರೆ ಒಂಬತ್ತು ದಿನಗಳವರೆಗೆ ನೀವು ನಿಜವಾಗಿಯೂ ದೇವಿಯನ್ನು ಪೂಜಿಸಬೇಕು. ನಿಮಗೆ ಅವಕಾಶ ಮತ್ತು ಅದೃಷ್ಟವಿದ್ದರೆ ಮಾತ್ರ ನೀವು ತಾಯಿಯ ಸೇವೆ ಮಾಡಬಹುದು. ಅದಕ್ಕೆ ಆ ದೇವಿಯ ಕೃಪೆಯೂ ಸಾಕಷ್ಟಿರಬೇಕು. ಆಗ ಮಾತ್ರ ಒಂಬತ್ತು ದಿನಗಳ ಕಾಲ ಪೂಜೆಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ನೀವು ನಿಜವಾಗಿಯೂ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಿದರೆ ದೇವಿಯ ಕೃಪೆಗೆ ಪಾತ್ರರಾಗುತ್ತೀರಿ. ನಾವು ಒಂಬತ್ತು ದಿನ ಮಾಡಲು ಸಾಧ್ಯವಿಲ್ಲ ಎಂದು ನೀವು ಭಾವಿಸಿದರೆ ನೀವು ನವರಾತ್ರಿಯ ಮೊದಲ ಮೂರು ದಿನವೂ ಪೂಜೆ ಮಾಡಬಹುದು. ಇಲ್ಲವಾದರೆ ಕಳೆದ ಮೂರು ದಿನವೂ ಪೂಜೆ ಮಾಡಬಹುದು. ಅಂದರೆ ಕಳೆದ ಏಳನೇ ದಿನ, ಎಂಟನೇ ದಿನ, ಒಂಬತ್ತನೇ ದಿನ ಹೀಗೆ ಮೂರು ದಿನ ಮಾಡಿದರೆ ತುಂಬಾ ಒಳ್ಳೆಯದು. ಈ ಮೂರು ದಿನವೂ ನಮ್ಮಿಂದ ಸಾಧ್ಯವಿಲ್ಲ ಎಂದುಕೊಂಡವರು ದೇವಿಗೆ ಒಂದು ದಿನವಾದರೂ ಭಕ್ತಿಯಿಂದ ಆ ದೇವಿಯನ್ನು ಪೂಜಿಸಿದರೆ ದೇವಿಯ ಅನುಗ್ರಹ ತಪ್ಪದೆ ಸಿಗುತ್ತದೆ. ಆದರೆ ನವರಾತ್ರಿ, ದುರ್ಗಾಷ್ಟಮಿ ಅಥವಾ ಮಹಾನವಮಿಯ ಮೊದಲ ದಿನದಂದು ಪೂಜೆಯನ್ನು ಒಂಬತ್ತು ದಿನಗಳಲ್ಲಿ ಯಾವ ದಿನ ಮಾಡಬೇಕು? ಈ ನವರಾತ್ರಿಯು ಯಾವ ದಿನವೂ ಪೂಜೆಗೆ ಯೋಗ್ಯವಲ್ಲ. ಒಂದು ದಿನವಾದರೂ ಎಂದು ಭಾವಿಸುತ್ತಿದ್ದೆವು. ತುಂಬಿದ ಮನಸ್ಸಿನಿಂದ ದೇವಿಯನ್ನು ಆರಾಧಿಸಿ ಅಥವಾ ದೇವಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವ ದೇವಿಯ ದರ್ಶನ ಮಾಡಿ ಕುಂಕುಮಾರ್ಚನೆ ಮಾಡಬಹುದು. ಅಮ್ಮನ ಕೃಪೆಯಿಂದ ನಿನಗೆ ಎಲ್ಲವೂ ಒಳಿತೇ ಆಗುವುದು. ದೇವಿಯ ಪೂಜೆಗೆ ಕಲಶ ಮತ್ತು ಅಖಂಡ ದೀಪವನ್ನು ಇಡುವುದು ಕಡ್ಡಾಯ. ನಿಮಗೆ ಪದ್ಧತಿ ಇದ್ದರೆ ಕಲಶದ ಬಳಿ ದೀಪವನ್ನು ಇಟ್ಟು ದೇವಿಯನ್ನು ಪೂಜಿಸಬಹುದು ಎಂದರ್ಥ.
ಅಮ್ಮನಿಗೆ ಕಲಶ ಮತ್ತು ಅಖಂಡ ದೀಪ ಎರಡನ್ನೂ ಹಾಕದಿದ್ದರೂ ಪರವಾಗಿಲ್ಲ, ಒಳ್ಳೆಯ ಮನಸ್ಸಿಂದ ಪೂಜಿಸಬೇಕು. ನಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳಿದ್ದರೆ ಈ ರೀತಿ ಪೂಜೆ ಮಾಡಬಾರದು. ಒಂಬತ್ತು ದಿನಗಳು ನಾವು ಪೂಜೆ ಮಾಡುವ ದಿನಗಳು, ಆದ್ದರಿಂದ ನಾವು ಈ ಒಂಬತ್ತು ದಿನಗಳನ್ನು ದೀಕ್ಷೆಯಾಗಿ ತೆಗೆದುಕೊಂಡು ದೇವಿಗೆ ಭಕ್ತಿಯಿಂದ ಪೂಜೆಯನ್ನು ಮಾಡುತ್ತೇವೆ. ಹಾಗೆ ಮಾಡ್ತೀವಿ ಅಂತ ಅಂದುಕೊಂಡವರು ಮಾತ್ರ ಹಾಕಬೇಕು. ಇಷ್ಟು ಕಟ್ಟುನಿಟ್ಟಿನಿಂದ ಮಾಡೋಕೆ ಆಗಲ್ಲ ಅಂತ ಅನ್ನಿಸುವವರಿಗೆ ಕಲಶ, ಅಖಂಡ ದೀಪ ಇಲ್ಲದಿದ್ದರೂ ಅಮ್ಮನ ಚಿತ್ರ ಹಾಕಿ ಪೂಜೆ ಮಾಡಿ. ನಾವು ಪೂಜೆಯಲ್ಲಿ ಹಾಕುವ ಅಖಂಡ ದೀಪದ ಮಧ್ಯದಲ್ಲಿ ಹಾರಿಯೋದರೆ ಅಶುಭವೇನಾದರೂ ಇದೆಯೇ? ಅದನ್ನು ಹೊತ್ತಿಸಿದ ನಂತರ ನಾವು ಏನು ಮಾಡಬೇಕು? ಆದ್ದರಿಂದ ನೀವು ಅಖಂಡ ದೀಪವನ್ನು ಹಾರದಂತೆ ನೋಡಿಕೊಂಡರೆ ಮಾತ್ರ ನೀವು ಅಖಂಡ ದೀಪವನ್ನು ಹಚ್ಚಬೇಕು. ಯಾವುದೇ ಕಾರಣದಿಂದ, ಗಾಳಿಯಿಂದಲ್ಲ, ಅಖಂಡ ದೀಪ ಹಾರಿಯೋದರೆ ಆ ದೇವಿಯ ಕ್ಷಮೆಯಾಚಿಸಿ ಹೊಸ ಬತ್ತಿಯನ್ನು ಹಾಕಿ ಸ್ವಲ್ಪ ಎಣ್ಣೆ ಸುರಿದು ದೀಪ ಹಚ್ಚಬೇಕು. ಹಳೆಯದನ್ನು ತೆಗೆದುಹಾಕುವ ಅಗತ್ಯವಿಲ್ಲ. ಅದೇ ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆ ಸುರಿದು ಮತ್ತೆ ದೀಪ ಹಚ್ಚಿ ದೇವಿಗೆ ಪೂಜೆ ಮಾಡಿ. ನೀನು ಆ ತಾಯಿಯಲ್ಲಿ ಕ್ಷಮೆಯಾಚಿಸಿ ಮುಂದೆ ಈ ರೀತಿಯ ತಪ್ಪು ಆಗದಂತೆ ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ನಿನ್ನ ಪೂಜೆಯನ್ನು ಮುಂದುವರೆಸಬಹುದು. ನಿಮ್ಮ ಆರೋಗ್ಯ ಚೆನ್ನಾಗಿದೆ ಎಂದು ಭಾವಿಸುವವರು ಒಂಬತ್ತು ದಿನಗಳ ಕಾಲ ಸ್ನಾನ ಮಾಡಿ ದೇವಿಗೆ ಪೂಜೆಗಳನ್ನು ಮಾಡಬಹುದು. ನಿಮ್ಮ ಆರೋಗ್ಯವು ನಿಮಗೆ ಸಹಕಾರಿಯಾಗದಿದ್ದರೆ, ನಿಮ್ಮ ಆರೋಗ್ಯ ಸರಿಯಿಲ್ಲ ಎಂದು ಭಾವಿಸುವವರನ್ನು ಹೊರತುಪಡಿಸಿ ಉಳಿದವರು ಪ್ರತಿದಿನ ತಲೆ ಸ್ನಾನ ಮಾಡಿ ಅಮ್ಮನಿಗೆ ಪೂಜೆ ಮಾಡಬಹುದು. ಹಾಗೆಯೇ ಅಮ್ಮಾವ್ರ ಪೂಜೆಯ ದಿನ ತೆಂಗಿನಕಾಯಿ ಹೊಡೆಯಬೇಕು ಎಂದರೆ ಒಂಬತ್ತು ದಿನ ಒಂಬತ್ತು ತೆಂಗಿನಕಾಯಿ ಹೊಡೆಯಬೇಕು. ಹೊಡೆಯಲು ಸಾಧ್ಯವಿಲ್ಲ ಎಂದುಕೊಂಡವರು ಸುಮ್ಮನಿರಬಹುದು. ದೇವತೆಯ ಪೂಜೆ ಶುರು ಮಾಡಿದ ಮೇಲೆ ನಮಗೆ ಮಾಸಿಕ ಸಮಸ್ಯೆ ಬಂತು. ಆದರೆ ಆಗ ನಾವೇನು ಮಾಡಬೇಕು ಅಂದರೆ, ದೇವಿಯ ಗುಡಿಯ ಹತ್ತಿರ, ಪೂಜೆಯ ಹತ್ತಿರ, ಪೂಜೆಯ ಪ್ರದಕ್ಷಿಣೆಗೂ ಹೋಗುವುದಿಲ್ಲ ಎಂದುಕೊಂಡರೆ ನಿಮ್ಮ ಮನೆಯವರಿಂದಲೇ ದೇವಿಯ ಪೂಜೆಗೆ ಅನುಮತಿ ನೀಡಬಹುದು. ಅಮ್ಮನಿಗೆ ನೈವೇದ್ಯವನ್ನು ಒಂಬತ್ತು ದಿನ ಮಾಡಬೇಕೇ? ಒಂದು ದಿನ ಅದೇ ರೀತಿಯ ನೈವೇದ್ಯವನ್ನು ಅಥವಾ ಇನ್ನೊಂದು ದಿನ ಅದೇ ರೀತಿಯ ನೈವೇದ್ಯವನ್ನು ನೀಡಬಹುದೇ ಅಥವಾ ಇಲ್ಲವೇ? ಅದರಲ್ಲಿ ಒಂದು ಚಿಕ್ಕ ಬೆಲ್ಲವನ್ನು ಹಾಕಿ ನೈವೇದ್ಯವಾಗಿ ಅರ್ಪಿಸಬೇಕು. ಆದರೆ ನಾವು ದೇವಿ ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ಒಂಬತ್ತು ವಿಧದ ನೈವೇದ್ಯಗಳೊಂದಿಗೆ ದೇವಿಯನ್ನು ಪೂಜಿಸುತ್ತೇವೆ. ಆದರೆ ನಿಮಗೆ ಎಲ್ಲಾ ನೈವೇದ್ಯಗಳು ಮತ್ತು ನಾವು ಅದನ್ನು ಮಾಡಬಹುದು ಎಂದು ಅವರು ಭಾವಿಸುತ್ತಾರೆ. ಒಂಬತ್ತು ದಿನಗಳವರೆಗೆ ನಾವು ಒಂಬತ್ತು ವಿಧದ ನೈವೇದ್ಯಗಳನ್ನು ತಯಾರಿಸಬಹುದು ಮತ್ತು ನೀಡಬಹುದು. ಏನೂ ಮಾಡಲಾಗದವರು ತಮ್ಮ ಕೈಲಾದದ್ದನ್ನು ಮಾಡಿ ದೇವಿಗೆ ಅರ್ಪಿಸಬಹುದು. ಪುಳಿಯೋಗರೆ ಮಾತ್ರ ಮಾಡಬಹುದೆಂದು ಅಂದುಕೊಂಡವರು ಪುಳಿಯೋಗರೆ ಮಾಡಿ ಅಮ್ಮನಿಗೆ ನೈವೇದ್ಯ ಮಾಡಬಹುದೇ? ಪರವಾಗಿಲ್ಲ. ಆಡಂಬರವಿಲ್ಲದೆ ದೇವಿಯನ್ನು ಪೂಜಿಸಲು ಬಯಸುವವರು ದೇವಿಗೆ ನೈವೇದ್ಯವಾಗಿ ಪರಮಾನ್ನಂ, ಪುಳಿಯೋಗರೆ, ಪಾನಕ, ಕೋಸಂಬರಿ, ಬೆಲ್ಲವನ್ನು ಅರ್ಪಿಸಬಹುದು. ಅಮ್ಮನಿಗೆ ಪೂಜೆ ಮಾಡಿದರೆ ಒಂಬತ್ತು ದಿನ ಉಪವಾಸ ಮಾಡಬೇಕು. ಉಪವಾಸದಿಂದ ದೇವಿಯನ್ನು ಪೂಜಿಸಿದರೆ ಮುಂದಿನ ದಿನಗಳಲ್ಲಿ ದೇವಿಯ ಕೃಪೆಯಿಂದ ಕೈಗೊಳ್ಳುವ ಎಲ್ಲಾ ಕೆಲಸಗಳು ಯಶಸ್ವಿಯಾಗಿ ನೆರವೇರುತ್ತದೆ. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಉಪವಾಸವಿದ್ದು ಸಂಜೆ ಊಟ ಮಾಡಿ ಮಧ್ಯೆ ನೀರು ಕುಡಿಯಬಹುದು. ಮಜ್ಜಿಗೆ ಅಥವಾ ತೆಂಗಿನ ನೀರು ಕುಡಿದರೂ ಯಾವುದೇ ತಪ್ಪಿಲ್ಲ. ಉಪವಾಸ ಬೇಡ ಎಂದುಕೊಂಡವರು ಬೆಳಗ್ಗೆಯಾದರೂ ದೇವಿಯ ಪೂಜೆ ಮಾಡಬೇಕು. ಪೂಜೆ ಮುಗಿಯುವವರೆಗೂ ಏನನ್ನೂ ತಿನ್ನದೆ ಪೂಜೆ ಮಾಡಬೇಕು. ಆಮೇಲೆ ಇಷ್ಟಪಟ್ಟು ತಿನ್ನಬಹುದು. ಉಪವಾಸ ಮಾಡಿ ಪೂಜಿಸಬೇಕು ಎಂಬುದು ನಿಯಮ.
ಕೆಲವರ ಆರೋಗ್ಯ ಸಹಕರಿಸುವುದಿಲ್ಲ, ಆದರೆ ದೇವಿಯನ್ನು ಆರಾಧಿಸುವ ಭರವಸೆ ಇದೆ. ಅಂತಹವರು ಉಪವಾಸ ಮಾಡದಿದ್ದರೂ ದೇವಿಯ ಪೂಜೆ ಮಾಡಬಹುದು. ಹಾಗೆಯೇ ನವರಾತ್ರಿಯಲ್ಲಿ ಪೂಜೆ ಮಾಡುವವರು ಪತಿ ಪತ್ನಿಯರು ಬ್ರಹ್ಮಚರ್ಯವನ್ನು ಆಚರಿಸಬೇಕು. ನವರಾತ್ರಿಯಲ್ಲಿ ದೇವಿಗೆ ಪ್ರತ್ಯೇಕ ಪೀಠ ಸ್ಥಾಪಿಸಿ ಒಂಬತ್ತು ದಿನಗಳ ಕಾಲ ದೇವಿಗೆ ಪೂಜೆ ಸಲ್ಲಿಸಿ ಪೂಜೆ ಸಲ್ಲಿಸಿ ದೀಕ್ಷೆ ನೀಡಿ ಬ್ರಹ್ಮಚರ್ಯ ಪಾಲಿಸಬೇಕು ಎಂದು ಪ್ರತಿಜ್ಞೆ ಮಾಡಿದವರಾಗಿದ್ದರೆ ಹಾಸಿಗೆಯ ಮೇಲೆ ಮಲಗುವುದು ಮತ್ತು ಕುಳಿತುಕೊಳ್ಳುವುದು ಈ ಒಂಬತ್ತು ದಿನಗಳವರೆಗೆ ಮಾಡಬಾರದು, ನೆಲದ ಮೇಲೆ ಮಲಗಬೇಕು. ದೀಕ್ಷೆ ಇಲ್ಲದವರೂ ಈ ನಿಯಮಗಳನ್ನು ಪಾಲಿಸಬೇಕು. ನಿತ್ಯ ಪೂಜೆಯಂತಹ ಪೂಜೆಗಳನ್ನು ದೇವಿಗೆ ಮಾಡಿ. ಹಾಗೆಯೇ ಈ ನವರಾತ್ರಿಗಳಲ್ಲಿ ನಾನ್ ವೆಜ್ ತಿನ್ನಬಹುದೇ ಎಂದರೆ ಈ ಒಂಬತ್ತು ದಿನ ಮಾಂಸಾಹಾರ ಸೇವನೆ ಮಾಡಬಾರದು. ಈ ನಿಯಮ ಎಲ್ಲರಿಗೂ ಅನ್ವಯಿಸುತ್ತದೆ. ಗರ್ಭಿಣಿಯರು ನವರಾತ್ರಿ ಪೂಜೆಗಳನ್ನು ಮಾಡಬಹುದೇ? ಆರನೇ ತಿಂಗಳು ಬರುವವರೆಗೂ ಮಾಡಬಹುದು. ಆರನೇ ತಿಂಗಳಲ್ಲಿ ಇರುವವರು ಪೂಜೆ ಮಾಡಬಹುದು. ಆದರೆ ನೀವು ಕೂಡ ಒಂಬತ್ತು ದಿನಗಳ ಬದಲು ಕೆಲವು ದಿನ ಅಮ್ಮನಿಗೆ ಪೂಜೆ ಮಾಡಬಹುದು. ಹಾಗಾದರೆ ಒಂದು ದಿನದ ಪೂಜೆಯನ್ನು ಮಾಡಿ ಮನಃಪೂರ್ವಕವಾಗಿ ಆ ದೇವಿಗೆ ನಮಸ್ಕರಿಸಿ. ಎಲ್ಲವೂ ಚೆನ್ನಾಗಿ ನಡೆದು ನನ್ನ ಮಗು ಆರೋಗ್ಯವಾಗಿದ್ದಾರೆ, ಮುಂದಿನ ನವರಾತ್ರಿ ಉಪವಾಸ ಮಾಡುತ್ತೇನೆ ಎಂದು ಆ ದೇವಿಗೆ ಮನದಲ್ಲೇ ಹೇಳಿ. ಅಲ್ಲದೆ ಒಮ್ಮೆ ದೇವಿಗೆ ಪೂಜೆ ಸಲ್ಲಿಸಿದ ನಂತರ ಎಷ್ಟೇ ದಿನ ಪೂಜೆಗಳು ನಡೆದರೂ ಯಾವುದೇ ಸಂದರ್ಭದಲ್ಲೂ ದೇವಿಯ ಫೋಟೋ ಅಥವಾ ಮೂರ್ತಿಯನ್ನು ಕದಲಿಸಬಾರದು. ನಾವು ಅಮ್ಮನನ್ನು ಹೂವುಗಳಿಂದ ಅಲಂಕರಿಸಿದಾಗ ಅಮ್ಮನ ಚಿತ್ರವು ಸ್ವಲ್ಪಮಟ್ಟಿಗೆ ಚಲಿಸುತ್ತದೆ. ಅದು ಹಾಗೆ ಚಲಿಸಬಹುದು ಎಂಬುದನ್ನು ಹೊರತುಪಡಿಸಿ ಬೇರೇನೂ ಇಲ್ಲ. ಆದರೆ ತಾಯಿಯ ಫೋಟೋಗಳನ್ನು ಎತ್ತಬಾರದು ಅಥವಾ ಪಕ್ಕಕ್ಕೆ ಇಡಬಾರದು. ಹಾಗೆಯೇ ದುರ್ಗಾ ದೇವಿಯನ್ನು ಯಾರು ಪೂಜಿಸಬೇಕು? ಮಹಿಳೆಯರು ಪೂಜೆ ಮಾಡಬಹುದೇ? ಪೂಜೆಯನ್ನು ಪುರುಷರು ಮಾಡಬಹುದೇ? ಯಾರು ಬೇಕಾದರೂ ಮಾಡಬಹುದು. ಮಹಿಳೆಯರು, ಪುರುಷರು, ಚಿಕ್ಕ ಮಕ್ಕಳು ಮತ್ತು ದೊಡ್ಡವರು ಅಮ್ಮನನ್ನು ಪೂಜಿಸಬಹುದು. ವಿಧವೆಯರೂ ದೇವಿಯನ್ನು ಪೂಜಿಸಬಹುದು, ಅಂದರೆ ಪೂಜೆ ಮಾಡಬಹುದು, ಯಾವುದೇ ಕಾರಣವಿಲ್ಲ. ಹಾಗೆಯೇ ಸೂತಕದಲ್ಲಿರುವವರು ದೇವಿಯನ್ನು ಪೂಜಿಸಬಹುದೇ? ಆದರೆ ಪೂಜೆ ಮಾಡಬಾರದು. ಕೆಲವರು ಮನೆಯಲ್ಲಿ ದೀಪಾರಾಧನೆ ಮಾಡುತ್ತಾರೆ. ಅಂತಹವರು ಸಾಮಾನ್ಯವಾಗಿ ದೀಪವನ್ನು ಹಚ್ಚಿ ಸಣ್ಣ ಬೆಲ್ಲ ಅಥವಾ ಬಾಳೆಹಣ್ಣನ್ನು ನೈವೇದ್ಯವಾಗಿ ಇಟ್ಟು ದೇವಿಗೆ ನಮಸ್ಕರಿಸುತ್ತಾರೆ. ಹಾಗೆಯೇ ತೆಂಗಿನಕಾಯಿಯನ್ನು ಒಡೆಯುವುದು, ದೇವಿಯನ್ನು ಅತಿಯಾಗಿ ಪೂಜಿಸುವುದು ಹೀಗೆ ಯಾವುದನ್ನೂ ಮಾಡಬಾರದು. ದೇವತೆಯ ಪೂಜೆಯಲ್ಲಿ ದಿನ ಗಣಪತಿಯನ್ನು ಪೂಜಿಸಬೇಕು. ಅಂದರೆ ಮೂಲ ದೇವರು ಗಣೇಶ. ಆದ್ದರಿಂದ ದಯವಿಟ್ಟು ಪೂಜಿಸಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಈ ದಿನದಲ್ಲಿ ಗಣೇಶನನ್ನು ಪೂಜಿಸಿದ ನಂತರವೇ ದೇವರುಗಳ ಪೂಜೆ, ಇಲ್ಲದಿದ್ದರೆ ಎಷ್ಟೇ ಪೂಜೆ ಮಾಡಿದರೂ ಅಮ್ಮನ ಕೃಪೆ ಸಿಗುವುದಿಲ್ಲ. ಅಲ್ಲದೆ ಆಯುಧ ಪೂಜೆಯನ್ನು ಯಾವಾಗ ಮಾಡಬೇಕು? ಇದನ್ನು ದಸರಾ ಹಬ್ಬದ ಒಂದು ದಿನ ಮೊದಲು ಅಂದರೆ ನವಮಿ ಅಥವಾ ನವರಾತ್ರಿಯ ಒಂಬತ್ತನೇ ದಿನದಂದು ನಡೆಸಲಾಗುತ್ತದೆ. ಆಯುಧ ಪೂಜೆಯಲ್ಲಿ ಹಳೆಯ ಮತ್ತು ಹೊಸ ವಾಹನಗಳಿಗೆ ಆಯುಧ ಪೂಜೆ ಅವರವರ ವೃತ್ತಿಗೆ ತಕ್ಕಂತೆ ಪೂಜೆ ಮಾಡುವುದು ವಾಡಿಕೆ. ಕೆಲವೆಡೆ ವಿಜಯದಶಮಿಯಂದು ಆಯುಧಗಳನ್ನು ಪೂಜಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಪಾಂಡವರು ತಮ್ಮ ವಿಜಯಕ್ಕಾಗಿ ಆಯುಧಗಳನ್ನು ಪೂಜಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ಕೆಡುಕಿನ ಮೇಲೆ ಒಳಿತಿನ ವಿಜಯದ ಸಂಕೇತವಾಗಿ ಆಯುಧಗಳನ್ನು ಪೂಜಿಸಲಾಗುತ್ತದೆ ಎನ್ನುತ್ತಾರೆ ಪಂಡಿತರು. ಈ ನವರಾತ್ರಿಗಳಲ್ಲಿ ನಾವು ಹೇಗೆ ಪೂಜೆ ಮಾಡಬೇಕು, ಅನುಸರಿಸಬೇಕಾದ ನಿಯಮಗಳು, ಹೀಗೆ ಸಂದೇಹಗಳನ್ನು ನಾವು ಈ ರೀತಿ ಪರಿಹರಿಸಿದ್ದೇನೆ ಎಂದು ನಾವು ಭಾವಿಸುತ್ತೇವೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳು ನಿಮಗೆ ತಕ್ಷಣ ಸಿಗಬೇಕಾದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ಧನ್ಯವಾದಗಳು.